ನೀರು ಭಾಳ ಜಾಸ್ತಿ ಬರ್ತಾಯಿತ್ತು. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ನ ನಾವು ಬಿಡ್ತಾಯಿದ್ದೋ. ಸೊ ನಿನ್ನೆ ರಾತ್ರಿಯಿಂದ ಫಸ್ಟ್ ಟೈಮ್ ಇಷ್ಟು ನೀರನ್ನು ಹೊರಗಡೆ ಬಿಡ್ತಾ ಇದ್ದಿದ್ದು ನಮ್ಮ ಕಾವೇರಿ ಜಲಾನಯನ ಪ್ರದೇಶದಿಂದ. ಈಗ ಸ್ವಲ್ಪ ನಿನ್ನೆ ರಾತ್ರಿಯಿಂದ ಸ್ವಲ್ಪ ಕಡಿಮೆ ಆಗಿದೆ. ಈಗ ಒಂದೂವರೆ ಮೇಲೆ ಒಂದು ಮುಕ್ಕಾಲ್ವರೆಗೂ ಈಗ ಹೋಗ್ತಾ ಇದೆ. ನಾವು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೀವಿ ಮುಂಜಾಗ್ರತೆಯಾಗಿ. ಕೇರಳದಿಂದನೂ ಬರ್ತಾ ಇದೆ. ಇದೊಂದು ಎರಡು ಡ್ಯಾಮ್ಗಳೇನಿದೆ, ಎರಡು ಡ್ಯಾಮಲ್ಲೂ ಕಬಿನಿ ಮತ್ತು ಕೆ ಆರ್ ಎಸ್ ಎರಡು ಡ್ಯಾಮಿಂದನೂ ಕೂಡ ಜಾಸ್ತಿ ನೀರನ್ನು ನಾವು ಸ್ಟೋರ್ ಮಾಡದೆ ಬಿಡ್ತಾ ಇದ್ದೀವಿ. ಇಲ್ಲಿ ಇಲ್ಲಿವರೆಗೂ ನಲವತ್ತು ಟಿ ಎಮ್ ಸಿ ಕೊಡಬೇಕು ಅಂತಿತ್ತು, ಈಗ ಎಂಬತ್ನಾಲ್ಕು ಟಿ ಎಮ್ ಸಿ ನಾವು ಹರಿಸಿದ್ದೇವೆ. ಸೊ ಎಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರು ಕೂಡ ಒಂದು ಕಿಲೋಮೀಟ್ರ್ ದೂರದಲ್ಲೇ ಆ ನದಿಗಳ ಆಸುಪಾಸಿನಲ್ಲಿ ಸ್ವಲ್ಪ ಜೀವನ ಓಡಾಡೋದು, ರಿಸ್ಕ್ ತೊಗೊಳ್ಳೋದು, ಗಾಡಿ ಓಡಾಡಿಸೋದು, ಸಣ್ಣ ಸಣ್ಣ ಚಾನಲ್ಗಳಲ್ಲಿ ಎಲ್ಲ ಮಾಡಬಾರ್ದು ಅಂತೇಳಿ ನಾವು ಸರ್ಕಾರದ ಪರವಾಗಿ ಎಲ್ಲರಿಗೂ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.